ಎಲ್ಲಿ ಹೋಗಿದ್ದ ನೋಡು ನನ್ನ ಗಂಡ. ಮಳಿ ಬಂದು ಸೋರಾಕತೈತಿ, ಹಾಳಿ ಹಾಕಿದ್ದು ಜರ್ದತದೊಟ್ಟು ಮುಂಜಾನೆ ಜಗ್ಗಿ ಹೋಗಂತಂದು ಹಂಗೆ ಹೋಗ್ಯಾನ. ಇನ್ನಾ ಏರ್ಬೇಕು ನೋಡಿ ಮ್ಯಾಗಿ. ಮಳಿ ಒಂದಾಗೈತಿ, ನಿಚ್ಚಿನ ಕೆರೆ ಎಲ್ಲಿ ಜರಿತೈತೆ ಏನು, ಅದೊಂದು ಹೆದರಿಕೆ ನನಗೆ. ಬರಲಿ ಇವತ್ತೊಂದು ತಿನ್ನಕ್ಕೆ ಹಾಕಿ ಕೊಡು ಅಂತ ಬರಲಿ, ಮಾಡ್ತೇನೆ. ಮನೀದ ಕಡೆ ಎಸನ ಬರೇ ಜಗ್ಲಿ ಕೆಟ್ಟಿ ಮ್ಯಾಗ ಕುತ್ಕೊಂಡು ಮಾತು ಹೇಳಕಲ್ತಾನ. ಸಾಕಾಗೈತೆ ನೋಡಿ ನನಗೆ ಅಂಕಾರ. ಎಲ್ಲರೂ ಹೇಗೆ ಇಂಥ ಗಂಡುಗಳು ಕಟ್ಕೊಂಡು ಎಗುದ ಎಗುದ ನೋಡು. ಯಾವ ಸಣ್ಣ ಹುಡುಗರಿದ್ರೆ ಹತ್ತಿಸ್ಬೇಕಂದ್ರೆ ಅವು ಕಾಣೋಲ್ರು ನೋಡಿ ಎಲ್ಲಾರ. ಯವ್ವ, ಮ್ಯಾಗ ಹತ್ತದ ಹತ್ತಿನ್ನೆ, ಮ್ಯಾಗೆರ ಗಟ್ಟಿಲ್ಲ, ಎಲ್ಲ ದೊಕ್ಕನ ಹಂಚ ಮುರತನ ಕೆಳಗೆ ಹಾಂಗತ್ತ ಹೋಗಿ ಜಗ್ಗುನ್ ತಡಿ. ಆ ಕಡೆ ಭಾಳ ಜರದತ್ತ ಹಾಳಿ ತಡಿ ಜಗ್ಗುನ್ ಅಂತ. ಯವ್ವ, ಸಾಕಾಗೈತೆ ನೋಡಿ ನನಗೆ. ಅಂತ ಗಂಡನ ಯವ್ವ ಯವ್ವ. ಎಲ್ಲರ ಮಳೆಗಾಲದಾಗ ಮ್ಯಾಗಿ ಹತ್ತಿ ಯವ್ವ ತಾಡ್ಪತ್ರಿ ಹಾಕಾಗತ್ತೆ ಹೆಣ್ಮಕ್ಳಿಗೆ. ಹ್ಞೂ, ಇಲ್ಲಂಕರ ಮುಗೀತು. ಆ ಕಡೆ ಒಂದಿಟ್ಟು, ಆ ಕಡೆ ಏನು ಸೋರಂಗಿಲ್ಲ, ಇಲ್ಲೇ ಭಾಳ ಸೋರ್ತೈತಿ. ಆತು ಹಿಳಿನಂತ. ಅಯ್ಯಯ್ಯೋ, ಮಳಿನ ಮಳಿ ಹನಿ ಹೊಡಿತು, ಇಳಿತೇನೆ ಯವ್ವ ಕೆಳಗೆ.
ಇದ್ಯಾಕೆ ಮಾಡ್ಕೊಂತ ಗಿರ್ಜಿ? ಗಿರ್ಜವ?
ಅಯ್ಯಯ್ಯ ಶಾಂತಕ್ಕ, ಬಾ.
ಏನ್ ಮಾಡತ್ತಿಲ್ಲ ಮ್ಯಾಲ?
ಕರ್ಮ ಯವ್ವ, ಕರ್ಮ ನಂದು. ಅಲ್ಲ, ನಿನ್ನೆ ತಾಡ್ಪತ್ರಿ ಚಂದ ಹಾಕಂದ್ರೆ ಜೋತಾಡಿ ಜೋತಾ ಬಿಟ್ಟತೆ. ಹಾಕಿ ಬಂದಾನ ಅಂದು ಪ್ಯಾಗ್ ಹಾಕಿ ಬಂದು ಎತ್ತಪತ್ರ ಹಾಕಿನ ಹಾಕಿ ಹೋಗೈತೆ. ಇದು ನೋಡಿದ ಅತ್ತ ಜರದು ಫುಲ್ ಆ ಕಡೆ ಜರದು ಬಿಟ್ಟೈತೆ ಹಾಳಿ. ಈ ಕಡೆ ನೀರು ಇದು ಆಗಕತ್ ಬಿಟ್ಟತೆ, ಅದು ಸೋರಾಕತ್ ಬಿಟ್ಟತೆ ಒಳಗೆ. ಇನ್ನು ಮಳೆ ಬಂದ್ರೆ ನಾನು ನನ್ನ ಮಗನ ಒದ್ದಾಡೋದಲ್ಲ. ಅದಕ್ಕೆ ನಾನು ಹಾಂಗೆ ಹತ್ತಿ ಬಂದು ನಿಚಿನ್ಕಿ ಮೇಲೆ ಹತ್ತಿ ಬಂದು ಆತ ಕಡೆ ಜಗ್ಗಿ ಸಿಗ್ಸಿ ನೋಡು ಓಟು ಅದನ್ನ ಹಾಳಿನ. ತಾಡ್ಪತ್ರಿ ಮೊನ್ನೆ ತೊಗೊಂಡಿದ್ವಿ, ಅದನ್ನ ಹಾಕಾಕತ್ತಿದ್ ನೋಡು.
ಹಗರ್ಕ ಬಾ.
ಹ್ಞೂ, ಬಂದು ತಡಿ ಶಾಂತಕ್ಕ, ನಿಂದ್ರ. ನಿಂದ ಆರಾಮ ಆರ್ಸಿಸಿ ಮನ್ಯಾಗ ಅದಿ ಶಾಂತಕ್ಕ. ಹಾಂ, ಬರ್ಲಿ ಇವತ್ತು ಮನೆಗೆ, ಒಂದ್ರದಾಗ ಎರಡು ಮಾಡೇ ಬಿಡ್ತೇನೆ ಇವತ್ತು. ಬರಲಿ ಶಾಂತಕ್ಕ, ನಂಗೂರ ಗಿಡ ಆಗೈತಿ. ನಿನ್ನೆ ಕುಡಿದು ಬಂತು ಅನ್ಕೊಂಡಿದ್ದಿಲ್ಲ, ಜಗ್ಗು ಹೊಡೆದಾನ ಶಾಂತಕ್ಕ.
ಏ ಹೋಲ್ ಬಿಡ ಅಲ್ಲಿ ಗಿರ್ಜಿ, ಸುಳ ಮತ್ತ ದುಡ್ಡು ಕೊಟ್ಟು ಬಿಡಿಸ್ಕೋದಾಗಿತ್ತು. ಯಾಕೆ ಸುಮ್ಮನೆ ಹೋಗ್ಲಿ ಬಿಡು ಅಂತವದ ಒಂದ ನೀನ ಹೊಂದ್ಕೊಂಡು ಹೋಗ್ಬೇಕ ಇಲ್ಲ.
ಏನು ಹೊಂದ್ಕೊಂತಿ ಬಿಡ ಯವ್ವ. ತನಗ ಎರಡು ಮನೆ ಮಾ ಕೆಲಸ ಮಾಡಿ ಬಾಂಡೆ ತಿಕ್ಕಿ ಅರ್ಬಿ ಒಗದ ನನ್ನ ಮಗನ ಸಾಕ್ತೀನಿ ಯವ್ವ. ಇದ್ರ ಜೊತೆ ಏನು ಈಗ ಹತ್ತೈತೆ ಯವ್ವ ನನಗೆಲ್ಲರಿಗೂ. ಎರಡು ದಿನ ದುಡಿದ್ರೆ ಶಾಂತಕ್ಕ ನಾಲ್ಕು ದಿನ ಹಿಗ್ತಾನ.
ಹೌದಾ ಯವ್ವ, ನಾನು ಅದ್ರಾಗ ಇಶಾಡ್ ಬಂದೀನಿ. ನಿಮ್ಮ ಗೌಡ್ರ ಏನು ತುಸ ಕಾಡಿಲ್ಲ ಏನ, ಈ ಮಗ ದೊಡ್ಡ ಏನಂತಂದು ಸುಮ್ಮನೆ ಮುನ್ನಡೆಲ್ದ ಕುಂದಿರ್ತಾರ ಮನ್ಯಾಗ ಅಟ್ಟ ನೋಡ, ಹೌದಲ್ಲ?
ಯವ್ವ ಹೌದು ಬಿಡ ಯವ್ವ, ನಿಂದು ಕರ್ಮರ ಕರ್ಮ ಅಂತ ಅತ್ತಿ, ಅದು ಮಾಡಿದ್ರು ಮಾಡಿಲ್ಲ ಅಂತ ಅತ್ತಿ, ಎಷ್ಟು ಇದು ಮಾಡಿದ್ರು ಇವ ಗೌಡ ಅನ್ನೋ ಏನು ಬಿಡ ಯವ್ವ ಎಲ್ಲರೂ. ಶಾಂತಕ್ಕ ನಡಿ ಒಳಗೆ, ಚಾ ಮಾಡ್ಕೊಡ್ತಾ ನಡಿ, ತಂಪೈತಿ.
ಯವ್ವ ಒಲೆ ಯವ್ವ, ಜಗ್ಗ ಪಿತ್ತಾಗೈತೆ ನನಗೆ. ಏ ನಮ್ಮನ್ಯಾಗ ನೋಡಿಲ್ಲ, ದಿನಕ್ಕ ಒಂದು ಹತ್ತು ಸಲ ಚಾ ಕಸದ, ಯಾ ಒಂದು ಕಪ್ ಉಳ್ದ ಬಿಡ್ತೈತಿ. ಮತ್ತೆ ಚೆಲ್ಲಿದ್ರೆ ಮತ್ತೆ ಬೈತಾ, ಮತ್ತೆ ಅದು ನಾನು ಕುಡಿದೆ. ಪಿತ್ತ ಜಕ್ಕ ಆಗೈತಿ ಗಿರ್ಜವ ನಂಕರ ಒಲ್ಲೆ. ಏನ್ ಮಾಡಕತ್ತ ಅಂತ ಹಂಗ ಹಾದ ಹೋದ್ರಾತಂದು ಬಂದೆ. ಮಾಡ್ಕೊಂಡು ನಿನ್ ಕೆಲಸ, ಮತ್ತೆ ಬರ್ತೇನೆ.
ಹ್ಞೂ ಆತು ಶಾಂತಕ್ಕ, ಹೋಯ್ ಬಾ.